ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ, ಅಧ್ಯಾಯ 2, ವಾಕ್ಯ 1-5. ಜುದೇಯ ಮತ್ತು ಜೆರುಸಲೇಮಿನ ವಿಷಯವಾಗಿ ಆಮೋಚನ ಮಗನಾದ ಯೆಶಾಯನು ಕಂಡ ದರ್ಶನದಲ್ಲಿ ಕೇಳಿಬಂದ ದೈವೋಕ್ತಿ. ಸರ್ವೇಶ್ವರನ ಶ್ರೀನಿವಾಸದ ಪರ್ವತವು ಅಂತಿಮ ಕಾಲದಂದು ಪ್ರತಿಷ್ಠೆಗೊಳ್ಳುವುದು, ಗುಡ್ಡ ಬೆಟ್ಟಗಳಿಗಿಂತ ಎತ್ತರವಾಗಿ ಬೆಳೆದು ಬರುವುವು. ಅದರತ್ತ ಸಕಲ ರಾಷ್ಟ್ರಗಳು ಜಲಧಾರೆಯಂತೆ ಹರಿದು ಬರುವುವು. ದೇಶವಿದೇಶಗಳವರು ಬಂದು ಹೇಳುವರು ಹೀಗೆ: ಬನ್ನಿ, ಹೋಗೋಣ ಸರ್ವೇಶ್ವರ ಸ್ವಾಮಿಯ ಪರ್ವತಕ್ಕೆ, ಇಸ್ರಯೇಲರ ದೇವರ ಮಂದಿರಕ್ಕೆ. ಬೋಧಿಸುವನಾತ ನಮಗೆ ತನ್ನ ಮಾರ್ಗಗಳನ್ನು, ನಾನು ಹಿಡಿದು ನಡೆವಂತೆ ಆತನ ಪಥವನ್ನು ಹೊರಡುವುದು ಧರ್ಮಶಾಸ್ತ್ರ ಸಿಯೋನಿನಿಂದ, ಸ್ವಾಮಿಯ ದೈವವಾಣಿ ಜೆರುಸಲೇಮಿನಿಂದ. ಬಗೆಹರಿಸುವನು ದೇಶ ದೇಶಗಳ ವ್ಯಾಜ್ಯವನ್ನು, ತೀರಿಸುವನು ರಾಷ್ಟ್ರ ರಾಷ್ಟ್ರಗಳ ನ್ಯಾಯವನ್ನು. ಹಾಕುವರು ಕುಲುಮೆಗೆ ತಮ್ಮಾಯುಧಗಳನ್ನು, ಮಾರ್ಪಡಿಸುವರು ಕತ್ತಿಗಳನ್ನು ನೇಗಿಲಗಳ ಗುಳಿಗಳನ್ನಾಗಿ, ಭರ್ಜಿಗಳನ್ನು ಕುಡುಗೋಲುಗಳನ್ನಾಗಿ. ಕತ್ತಿಯನ್ನೆತ್ತರು ಜನಾಂಗ ಜನಾಂಗದೆದುರಿಗೆ, ಯುದ್ಧ ವಿದ್ಯೆಯ ಕಲಿಕೆ ಅಗತ್ಯವಿರುವುದು ಅವರಿಗೆ. ಯಾಕೋಬ ಮನೆತನದವರೇ, ಬನ್ನಿ, ಸ್ವಾಮಿಯ ಬೆಳಕಿನಲ್ಲಿ ನಡೆಯೋಣ. ದೇವರ ವಾಕ್ಯವಿದು.